ಹೌದು
ಎನ್ನ ಕಾಲೇ ಕಂಬ ದೇಹ ದೇಗುಲ, ಎನ್ನ ಶಿರವೇ ವನ್ನ ಕಳಸವಯ್ಯ ಕೂಡಲ ಸಂಗಮ ದೇವ ಅಂದ್ರವ್ರು.
ಹೌದು ಹೌದಾ. ಹಿಂಗಂದ್ರೆ ಏನ್ರಿ ಅವ ಮಾತಾ?
ಹಿಂಗಂದ್ರೆ ಏನು ಮಾತಿನ ತಾತ್ಪರ್ಯ ಇಷ್ಟೇ ಅದ.
ಏನದ?
ಅಣ್ಣ ಬಸವಣ್ಣವ್ರು 12ನೇ ಶತಮಾನದೊಳಗ ಗುರುವಿಗೆ ಮಾತು ಹೇಳ್ತಿದ್ರತ್ತ ತಮ್ಮ.
ಏನಂತ ಹೇಳಿದ್ರು?
ಭಗವಂತ ಉಳ್ಳವರು ಗುಡಿ ಗುಂಡಾರ ಮಸೀದಿ ಮಂದಿರ ಕಟ್ಟುತ್ತಾರ, ಅಂತವೆಲ್ಲ ಕಟ್ಟಲಾಕ ನನ್ನಿಂದ ಸಾಧ್ಯ ಇಲ್ಲ.
ಹಾ, ಕಟ್ಟುತ್ತಾರ,
ನಾ ಭಕ್ತಿ ಒಳಗ ಬಹಳ ಬಡವದೀನಿ.
ಬಡವದೀನಿ.
ನನ್ನ ಕಾಲ ಒಯ್ದು ಕಂಬ ಮಾಡ್ಕೋ, ದೇಹ ಒಯ್ದು ದೇಗುಲ ಮಾಡ್ಕೋ, ನನ್ನ ಶಿರ ಒಯ್ದು ನನ್ನ ಕಳಸ ಮಾಡ್ಕೋ ಅಂದ್ರು.
ಹೌದು ಹೌದಾ ಹೌದಾ.
ನೋಡು ಮಲ್ಲನ, ಗುರುವಿಗೆ ಅಣ್ಣ ಬಸವಣ್ಣವ್ರು ಅಷ್ಟು ಚಂದ ಮಾತುಗಳನ್ನು ಹೇಳ್ಯಾರ.
ಏನಾಯ್ತವ? ಹಾ, ಹೇಳ್ಯಾರ ಹೇಳ್ಯಾರ.
ಈಗಿನವ್ರು ಹೇಳಂಗದಾರನ?
ಈಗಿನವ್ರು ಏನು ಹೇಳ್ತಾರಪ್ಪ?
ಈಗಿನವ್ರು ಮಾಡೋದಕ್ಕ
ಆಗಿನವ್ರು ಮಾಡೋದಕ್ಕ
ಭಕ್ತಿ ಅಜ ಗಜಂತ್ರ ಅಂತ್ರದ ಫರಕದ.
ಬಾಳ ಫರಕದ. ಹೌದೌದು.
ಅದಕ್ಕ ಅವರು ಅಣ್ಣ ಬಸವಣ್ಣವರು ಗುರುವಿಗೆ ಸಾರಿ ಸಾರಿ ಮಾತು ಹೇಳ್ತಿದ್ರು.
ಹಾ, ಹೇಳ್ತಿದ್ರು.
ಅಂತ ಗುರುವಿನ ಮಾತಿನ ಮೇಲೆ ವಿಶ್ವಾಸನ ಇಟ್ಟುಕೊಂಡು ನಾವು ನೀವೆಲ್ಲಾರು ನಡಿಬೇಕಾಗ್ಯದ.
ಇಟ್ಟುಕೊಂಡು ನಡಿಬೇಕಾಗ್ಯದ.
ಇರ್ಲಿ ಅದಕ್ಕೆ ನಮ್ಮ ಮಣ್ಣಿಮಿ ಮದಗೊಂಡ ಮುತ್ಯಾರ ಮೇಲೆ ಒಂದು ಮಾತು ಹೇಳಿದ್ರು.
ಇರ್ಲಿ. ಏನ್ ಹೇಳಿದ್ರಿ?
ಮಣಿಮಿ ಮದಗೊಂಡಗ ಮರಾದಿ ಕೊಡ್ತಿದ್ರ ಕಲಿಯುಗದನ ಜನ.
ಕಲಿಯುಗದಾನ ಜನ.
ಮಣಿಮಿ ಮದಗೊಂಡಗ ಮರಾದಿ ಕೊಡ್ತಿದ್ರು ಕಲಿಯುಗದನ ಜನ.
ಹೌದು.
ಲಮ ನಟ್ಟಿ ತುಕಾರಾಮಗಂದ್ರು ಶಾಂತವ್ ನಮ್ಮಣ್ಣ.
ಮನ ಮನ
ಸಂಗೊಳ್ಳಿ ಮಹಾರಾಜರು ಭೇದ ಮಾಡಲಿಲ್ಲ, ಅರಿತುಕೊಂಡಾರ ಅವ್ರ ಗುಣ.
ಗುಣ.
ಈಗ ಹಾಡ್ಕಿ ಮಾಡಲ್ಲ ಹಸಿ ಅನ್ನ ಅಂದ್ರ ಅವ್ರು.
ಹೌದೌದು, ಕರೇನ ಹೇಳ್ಯಾರ ಅವರು.
ಇವ್ರಿಗೆ ಯಾಕೆ ಅನ್ಬೇಕಾಗ್ಯದ?
ಇವ್ರಿಗೆ ಯಾಕೆ ಹಸಿ ಹಣ ಅಂದ್ರು ಈಗಿನವ್ರಿಗೆ?
ಹಿಂದಕ್ಕಿನವ್ರೆಲ್ಲಾ ಡೊಳ್ಳಿನ ಪದ ಹಾಡಿ ಹೋದ್ರು.
ಹೆಂಗ ಹೆಂಗ ಹಾಡಿದ್ರು?
ಯಾರ್ಯಾರು ಹಾಡಿದ್ರು?
ಯಾರ್ಯಾರು ಹಾಡಿದ್ರು?
ಅರುಣಾ ಚಂದ್ರ ಮುತ್ಯಾರು, ಜೇವ್ರು ಗೌಡ್ರು, ಕೊಂಕಣಗಾವ್ ಯಲ್ಲಪ್ಪ ಮುತ್ಯಾರು, ಮಧುಗುಣ ಮುತ್ಯಾರು, ಎಲ್ಲಟ್ಟಿ ನೀಲವಾಯ್ಯಾರು,
ಹಾ, ಮರ್ಸನಾಳಿ ಶಾಂತವಕರ್, ಸೋನ್ಯಾಳ ಗೌಡ್ರು.
ಇವರೆಲ್ಲಾ ದಿಮ್ಮ ತಂದಿಟ್ಟು
ಹಾ, ದೇವ್ರ ಕರೆದ ಮಾರ್ಗ ಹಚ್ಚಿದ್ರ.
ದೇವರ ಮೇಲೆ ಹಾಕಿದಂತ ಕಂಠಮಾಲಿ ಏರುದು ಇಳಿದು ಏರುದು ಇಳಿದು ಮಾಡ್ತಿತ್ತು.
ಹೌದಾ?
ಮತ್ತ ನಾವು ಡೊಳ್ಳಿನ ಪದ ಹಾಡ್ಲಕತ್ತಿದೀವಿ,
ನಾವು ತಂದು ದಿಮ್ಮಿಟ್ಟು ದೇವ್ರ ಕರೆದ ಮಾರ್ಗ ಹಚ್ಚಿದೇವು ಅಂದ್ರ ಸುಡಗಾಡದ ದೇವು ಏಳುದು ಕುಂದ್ರುದು ಕುಂದ್ರುದು ಏಳುದು ಹಿಂಗ್ ಮಾಡ್ತಾವ.
ನಮ್ಮದ ಹೆಂಗ? ಯಾಕ
ಭಕ್ತಿನೇ ಅಟ್ಟು ಲೇಸದ ನಮ್ಮದು.
ನಮ್ ಭಕ್ತಿ ಹಿಂಗಾಗ್ಯದ?
ಹ್ಮ್,
ಆಗಿನವ್ರು ಮಾಡುವಂತ ಭಕ್ತಿಗೆ ನಾ ಮಾಡುವಂತ ಭಕ್ತಿಗೆ ಫರಕ್ ಆಗ್ಯದ.
ಸೊನ್ಯಾಳ ಗೌಡ್ರಿ ಎಲ್ಲ ದೇವ್ರಾಗಿ ಗುಡಿ ಕಟ್ಕೊಂಡ್ರು ಕೂತ್ರು, ಊರಾಗ ಸರ್ಕಲ್ಗಳಾಗ್ಯಾವ.
ಹಾ,
ನಾಳೆ ನಮ್ಮ ಗೋರಿ ಮ್ಯಾಗ ನಮ್ಮ ಮಕ್ಳು ಒಂದು ಕಲಸುದೇ ಇಡಲ್ಲ ಹೊಸುಳಿ ಮಗನ. ಹ್ಞೂ ಅನ್ನಿ.
ಎಷ್ಟಾರು ಗೊತ್ತಾಗ್ಯದ ಹಿಂಗದ.
ಹೌದು. ಹಾ,
ಅದಕ್ಕೆ ಮುತ್ಯಾರ ಮೇಲೆ ಮತ್ತೊಂದು ಮಾತು ಹೇಳಿದ್ರು ಮಲ್ಲು.
ಏನ್ ಹೇಳಿದ್ರಿ?
ಮಣಿಮಿ ಮದಗೊಂಡಾಗ ಅಂದಾರ ದೇವ ಋಷಿ, ಮಣಿಮಿ ಮದಗೊಂಡ ಮುತ್ಯಾರಿಗೆ ಅಂದಾರ ದೇವ ಋಷಿ, ಅವನ್ರ ಕಂಡ್ರ ಜನಕತ್ತಿತ್ತು ಬಹಳ ಖುಷಿ.
ದೇವ ಋಷಿ ಖುಷಿ
ಅವರು ಮಾತಾಡ್ದ ಮಾತೆಂದ ಹೋಗಿಲ್ಲ ಖುಷಿ, ನಿನಗ ತಿಳಿಲಿಕ್ಕಂದ್ರ ಕುಂತಲೆ ಹಲಕಿಶಿ ಅಂದ್ರು.
ಖುಷಿ. ಹೌದಾ?
ಯಾಕ ಅವ್ರು ಮಾತಾಡ್ದ ಮತ್ತೆಂದು ಖುಷಿನೇ ಹೋಗಿಲ್ಲತ್ತ.
ಯಾಕ್ರಿ ಖುಷಿನೇ ಹೋಗಿಲ್ಲ?
ಏನ ನಿನ್ನ ಕೈಯರು ಮುಗಿಲೇನ?
ಇದೇನಪ್ಪ ನಿನಗ ಕಾಲರ್ ಬೀಳ ಅಣ್ಣ ಮುಂಜೆ.
ಯಾಕಂದ್ರ ಒಂದು ಹಾಡ್ಕೆ ಅವ್ರ ಜೀವನ ಇರೋದ ನಿಮ್ಮ ಮೇಲೆ ಅಣ್ಣ.
ಹಾ, ಕುತ್ತಿಗೆ ಕೊಯ್ದಂಗ ಆಗ್ತದ ಇದು.
ಆ ಕುತ್ತಿಗೆ ಕೊಯ್ಯಂಗ ಮಾಡಬೇಡ, ಇರ್ಲಿ.
ಉಳ್ಳಾಗಡ್ಡಿ ತಪ್ಪಲ್ಲೇ. ಹೌದು,
ಯಾಕಂದ್ರ ವಿಶೇಷಗಳನ್ನ ಬಹಳ ಚಂದ ನಡೆದಾವ.
ನಡ್ದಾವ್ರಿ
ಅದಕ್ಕ ಹೇಳ್ಯಾರ, ಅವ್ರು ಮಾಡೋದಕ್ಕ ನಾವು ಮಾಡೋದಕ್ಕ ಪರಕದ ಇರ್ಲಿ, ವ್ಯತ್ಯಾಸ ಅದ.
ವ್ಯತ್ಯಾಸ ಅದ. ಹಾ,
ಯಾವ ನನ್ನಪ್ಪ ಅಮೋಘಸಿದ್ಧ ಹೆಂಗ ಭಕ್ತಿ ಮಾಡಿದ, ಹೆಂಗ ಗುರುವಿನ ಕರ್ಕೊಂಡು ಮರ್ತ್ಯ ಲೋಕಕ್ಕೆ ಎದರ ಸಲುವಾಗಿ ಬರ್ಬೇಕಾಯ್ತು ಅನ್ನುವಂತ ಒಂದು ನಾಲ್ಕೇ ನಾಲ್ಕು ಮಾತು ದೈವಕ್ಕೆ ಬ್ಯಾಸರ ಆದಂಗ ಹೇಳಿ ಮತ್ತ ಪ್ರಶ್ನೆ ಉತ್ತರದ ಕಡೆ ಹೋಗುದದ.
ಹೆಂಗ ಭಕ್ತಿ ಮಾಡ್ದವ, ಹೆಂಗ ಬಂದ ಹೇಳಿ ಹೋಗೊಂಡ್ರಲ್ಲ.
ಯಾವ ನನ್ನಪ್ಪ ತ್ರಿಕಾಲ ಜ್ಞಾನಿ ಅಮೋಘ ಸಿದ್ಧ ಕೈಲಾಸದೊಳಗ ಅಮೋಘವಾದ ಭಕ್ತಿ ಮಾಡಿದ.
ಏನ್ ಮಾಡ್ದ? ಹೌದು ಹೌದು
ಅಮೋಘವಾದ ಭಕ್ತಿ ಮಾಡಿದ.
ಹೌದು.
6 ಯುಗಗಳ ಮುಗಿದ
ಏಳನೇ ಯುಗ
7ನೇ ಯುಗಕ್ಕ ಶಿವನ ಗದ್ದಿಗೆ ಮ್ಯಾಲ ಅಮೋಘ ಸಿದ್ಧ ಜನಿಸಿ ಬಂದ, ಹುಟ್ಟಿ ಬಂದ.
ಜನಿಸಿ ಬಂದ. ಹೌದು,
ಪಾರ್ವತ ದೇವಿ ಮಗನಿಗೆ ನೋಡಿ ಎದೆಗೆ ಹಾಕೊಂಡು ಎದೆ ಹಾಲು ಕುಡಿಸಿ ಬಟ್ಟಿದ್ದ ಮಗನ ಬೆಟ್ಟ ಮಾಡಿ ದೊಡ್ಡವಾಗಿ ನಿಂತ ಅಮೋಘ ಸಿದ್ಧಗ ತಾಯಿ ಪಾರ್ವತ ದೇವಿ ಒಂದು ಮಾತು ಕೇಳ್ತಾಳ.
ಮಗನಿಗೆ ನೋಡಿ ಹುಲ್ಲಿ ಹಂಗ ಬೆಳೆಸಿ ಏನಂತ ಕೇಳಿದ್ರವ ಅಮೋಘ ಸಿದ್ಧ?
ಮಗು ಅಮೋಘ ಸಿದ್ಧ, ನಿನ್ನ ಬಟ್ಟಿದ್ದನ್ ಹೋಗಿ ಬೆಟ್ಟ ಮಾಡೀನಿ, ಜಗತ್ತದೊಳಗ ನಿನಗ ನಾ ಶ್ರೇಷ್ಠ ಅದೀನೋ ನಿನ್ನ ತಂದೆ ಶ್ರೇಷ್ಠ ಅದನೋ ಅಮೋಘಸಿದ್ಧ ಅಂತ ಕೇಳಿದ್.
ಹಾ, ಯಾರು ಹೆಚ್ಚದರಪ್ಪ?
ಅವಾಗ ಅಮೋಘಸಿದ್ಧ ಹೇಳ್ತಾನೆ, ಯವ್ವ ತಾಯಿ, ಜಗತ್ತದೊಳಗ ಅರ ಮುಣದರ ಗುರು ಕಾಯ್ತಾನ, ಗುರುನೇ ಮುಣದನಪ್ಪ ಅಂದ್ರೆ ಧರಣಿ ಮೇಲೆ ಕಾಯೋರು ಯಾರಲ್ಲ, ಅದಕ್ಕೆ ನನ್ನ ತಂದೆ ನನ್ನ ಗುರು ಹೆಚ್ಚಂದ ಅಮೋಘಸಿದ್ಧ.
ಯವ್ವ ಗುರು ಮುನಿದಾರ. ಹೌದು ಹೌದು,
ತಾಯಿಗೆ ತುಂಬದವ್ರು ತುಂಬದಂಗಾಯ್ತು, ಬಟ್ಟಿದ್ದನ್ ಬೆಟ್ಟ ಮಾಡೀನಿ, ಕಳ್ಳ ಕೆತ್ತಿ ಕೈಯಾಗ ಬಂದಂಗಾಯ್ತು.
ವ್ಯರ್ಥ ಆಯ್ತು.
ಸಿಟ್ಟು ಮಾಡ್ಕೊಂಡು ಮಗನಿಗೆ ಮತ್ತೊಂದು ಮಾತು ಕೇಳ್ತಾಳ, ಎಲ್ಲೋ ಅಮೋಘಸಿದ್ಧ, ನೀನು ತಂದೆ ನಿನ್ನ ಗುರಿ ಹಚ್ಚನಾವಿದ್ದಂದ್ರ ಹುಳ ಮುಟ್ಲಾರ್ದ ಹೂವ ತರಬೇಕು, ಕಪ್ಪಿ ಮುಟ್ಲಾರ ಸೀತಾ ತರಬೇಕು, ಗುರುವಿನ ಸೇವಾ ಮಾಡುವ ಅಮೋಘಸಿದ್ಧ.
ಏನಂತ ಕೇಳಿದ್ಳು? ಅಮೋಘ ಸಿದ್ಧ ಇತ್ತನಂದ್ರ ಹೌದಾ?
ಅವಾಗ ಕುಲು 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 ನಕ್ಕೋತ್ ಅಮೋಘಸಿದ್ಧ ಒಂದು ಮಾತು ಹೇಳ್ತಾನ ತಾಯಿಗೆ, ಯವ್ವ ತಾಯಿ, ನಿನ್ನ ಆಶೀರ್ವಾದ ಗುರುವಿನ ಆಶೀರ್ವಾದ ನನ್ನ ತಲೆ ಮೇಲೆ ಇತ್ತಂದ್ರ ಮುಂದಿಟ್ಟ ಹೆಜ್ಜೆ ಹಿಂದಿಡಂಗಿಲ್ಲ, ಹೂವ ಸೀತಾ ತಂದೆ ತೀರ್ತಿನಂತ ತಾಯಿಗೆ ಮಾತು ಕೊಟ್ಟ ಹೂವ ಸೀತಾ ತರಕ್ ಹೊಂಟ.
ಏನ್ ಹೇಳ್ದ? ಯವ್ವ ಇತ್ತಂದ್ರ ಹೊಂಟ.
ಹೋದಂತ ಸಮಯದೊಳಗ ತಾಯಿ ಸುಮ್ಮ ಕುಂದಿರ್ಲಿಲ್ಲ.
ಮತ್ತೇನ್ ಮಾಡಿದಳು?
ಇದು ಮಗನ ಭಕ್ತಿ ಹೊರಗೆ ಹಚ್ಚಬೇಕಾಗ್ಯದ, ನಾ ಪರೀಕ್ಷೆ ಮಾಡ್ಬೇಕಾಗ್ಯದ ತಿಳ್ಕೊಂಡು ಮನಿ ಒಳಗ ಸುಂದರವಾದ ಬಳಕಾವತಿಯ ತಯಾರು ಮಾಡಿ ಅಮೋಘಸಿದ್ಧನ ಭಕ್ತಿ ಹಾಳು ಮಾಡಿಸಲಾಗಿ ಬಿಟ್ಟು ಬಿಡ್ತಾಳ.
ಪರೀಕ್ಷೆ ಮಾಡ್ಬೇಕಾಗ್ಯದ. ಹೌದು ಹೌದು.
ಅವಾಗ ಬಳಕಾವತಿ ನೃತ್ಯ ಮಾಡ್ಕೋತಾಗ ಅಮೋಘಸಿದ್ಧ ಒಂದು ಮಾತು ಹೇಳ್ತಾಳ, ಅಮೋಘಸಿದ್ಧ ಭಗವಂತ, ನಿನ್ನ ಮದುವೆ ಆಗಕ ಬಂದಿನೋ ಯಪ್ಪ ಅಂದ್ ಬಳಕಾವತಿ.
ಏನ್ ಹೇಳು? ಹಾ, ಭಗವಂತ ನಿನ್ನ ಮದುವೆ ಆಲಕ್ ಬಂದೀನಿ, ನಾನ್ ನಿನ್ನ ಮೆಚ್ಚೀನಿ.
ಅವಾಗ ಬಳಕಾವತಿ ಮಾತಿಗೆ ಅಮೋಘಸಿದ್ಧ ಹೇಳ್ತಾನ, ಯವ್ವ ತಾಯಿ, ನನ್ನ ಕಣ್ಣಿಗೆ ಕಾಣುವಂತ ಹೆಣ್ಣು ಮಕ್ಕಳಿಗೆ ಅಕ್ಕ ತಂಗಿ ತಾಯಿ ಅಂತ ತಿಳಿದೀನಿ, ನಾ ಈಗ ಪಾರಮಾರ್ಥದೊಳಗದೀನಿ, ಶಿವನ ಸೇವಾದೊಳಗದೀನಿ, ನಿನ್ನ ಮದುವೆ ಆಗೋದು ಆಗಂಗಿಲ್ಲ.
ಏನ್ ಹೇಳ? ಹಾ, ತಿಳಿದೀನಿ, ಶಿವನ ಸೇವಾದೊಳಗದೀನಿ. ಹಾ,
ನನ್ನ ಗುರುವಿನ ಸೇವಕ ಹುಳ ಮುಟ್ಲಾರ್ದ ಹೂವ ಕಪ್ಪಿ ಮುಟ್ಲ ಸೀತಾ ತಗೊಂಡ್ ಹೊಂಟೀನಿ, ನನ್ನ ಗುರುವಿನ ಸೇವಕ ಟಾಯ ಮಗತದ ತಾಯಿ ತಂಗಿ ಮೊದಲು ದಾರಿ ಬಿಡು ಅಂದ.
ಹೊಂಟೀನಿ. ಹೌದು.
ಅವಾಗ ದಾರಿ ಬಿಡ್ಲಿಲ್ಲ, ದಾರಿ ಅಡ್ಡಗಟ್ಟಿ ಹಠ ತೊಟ್ಟು.
ಬಿಡ್ಲಿಲ್ಲ. ಹಠ ತೊಟ್ಟು,
ಆದ್ರ ನಿನ್ನೆ ಮದುವೆ ಆಗತ್ತೀನಿ ಅಂತೇಳಿ ಬಳಕಾವತಿ ಹಠ ಹಿಡ್ದಾಗ ಬಳಕಾವತಿಗೆ ಅಮೋಘಸಿದ್ಧ ಕೈಲಾಸದೊಳಗೊಂದು ಮಾತು ಕೊಟ್ಟ.
ಅಲ್ಲೇನು ಕೊಟ್ಟ ಮಾತ? ಏನು ಕೊಟ್ಟನವ?
ಈಗ ನೀನು ಮದುವೆ ಆಗೋದಾಗಂಗಿಲ್ಲ.
ಹೌದು.
ನಾನು ಮದುವೆ ಆಗ್ಬೇಕಿತ್ತಂದ್ರ ಮರ್ತ್ಯ ಲೋಕದೊಳಗ ನಡಹಟ್ಟಿ ನಾಗರಗಡ ಮಗಳು ಪದ್ಮಾವತಿಗೆ ಹುಟ್ಟಿ ಬಾ.
ನಾನು
ನನ್ನ ಕೂಣ ಹಿಡ್ದಿ ನನ್ನ ಜೋಡಿ ಮದುವೆ, ನನ್ನ ಬೆತ್ತದ ಜೋಡಿ ಮದುವೆ ಅಂದ ಅಮೋಘಸಿದ್ಧ.
ಇಲ್ಲಾಂದ್ರ ಹೌದೌದು.
ಕೈಲಾಸದಾಗ ಈ ಪ್ರಕಾರ ಮಾತು ಕೊಟ್ಟ.
ಹೌದು.
ತಾಯಿ ಹೇಳಿದ ಪ್ರಕಾರ ಹುಳ ಮುಟ್ಲಾರ್ದ ಹೂವ ತಗೊಂಡ, ಕಪ್ಪಿ ಮುಟ್ಲ ಸೀತಾ ತಗೊಂಡ, ತಾಯಿ ತಂದೆ ಸೇವೆ ಮಾಡಿದ. ತಾಯಿ ಇಟ್ಟ ಪರೀಕ್ಷೆಯೊಳಗ ಅಮೋಘಸಿದ್ಧ ಪಾಸ್ ಆದ.
ಪಾಸಾಗಿ
ಮುಂದೆ ಕೈಲಾಸ ಬಿಟ್ಟು ನನ್ನಪ್ಪ ಅಮೋಘಸಿದ್ಧ ಮರ್ತ್ಯ ಲೋಕಕ್ಕೆ ಬರ್ಬೇಕಾಯ್ತು.
ಬರ್ಬೇಕಾಯ್ತು.
ಏನೋ ತಗೊಂಡು ಬಂದ?
ಏನೇನ್ ತಂದ?
ಓಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಕಲ್ಪ ವೃಕ್ಷ, ಬಡವಗ ಭಾಗ್ಯ, ಬಂಜಿ ತೊಟ್ಲ, ಮಳೆ ಕೀಲು, ಬೆಳೆ ಕೀಲು, ಸಾಲ ಸತ್ತಿಗೆ ಮೇಲ ಕಲಸ, ಸರ್ವ ಸಾಹಿತ್ಯ ತಗೊಂಡು ತಂದಿ ಹಿಂದೆ ಮಾಡಿಕೊಂಡು ನಂದಿ ಮುಂದೆ ಮಾಡಿಕೊಂಡು ಸಂಗಾಟ ಭೂತಾಶಿದನ್ನ ಕರ್ಕೊಂಡು ಅಮೋಘಸಿದ್ಧ ಇದೇ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕು ಮುಮ್ಮೆಟ್ಟ ಗುಡ್ಡದೊಳಗ ಅಮೋಘಸಿದ್ಧ ಇಳದ ಶಿವನಿಗೆ ತಂದು ಶಿವಪುರ ಹಟ್ಟ್ಯಾಗಿಳಿಸಿದ.
ಸರ್ವ ಸಾಹಿತ್ಯ. ಹಾ. ಎಲ್ಲಿ ಬಂದಿಳದ? ಹೌದಾ?
ವಿಷಯ ಇದನ್ನ ಇಲ್ಲಿಗೆ ನಿಂದ್ರಿಸೋದದ.
ನಿಂದ್ರಸೋದದ.
ಇದ್ರ ಮುಂದೆ ಉಳಿದಂತ ಕತಿ ಸಾರ
ಮುಂದಿನ ಸಂಧಿಗೆ ಹೇಳೋದದ.
ಹೇಳುದದ.
ಹಾ.
ಇನ್ನ ಸರ್ಜೋಡಿ ಕಲಾವಿದರ ಕಡೆ ಬರುದದ.
ಏನು ಕೇಳ್ಯಾರಿ ಅವರು?
ವಿಷಯಗಳನ್ನ ಬಹಳ ವಿಸ್ತಾರವಾಗಿ ಕೇಳ್ಯಾರ.
ಹಾ. ಕೇಳ್ಯಾರ ಕೇಳ್ಯಾರ.
ಏನ್ ಕೇಳಿದ್ರು? ದೈದ ಅಪ್ಪಣೆಯ ತಗೊಂಡು, ದೈದ ಅಪ್ಪಣೆಯ ತಗೊಂಡು ನಮಗೆ ಸಿದ್ಧಾಟಿಗೆ ರೂಪದೊಳಗೆ ಒಂದು ವಿಷಯಗಳನ್ನ ಕೇಳಿದವರು.
ತಗೊಂಡು ಏನ್ ಕೇಳ್ಯಾರವ?
ಏನು ಕೇಳಿದ್ರು?
ಹಾ.
ಮುಮ್ಮೆಟ್ಟ ಗುಡ್ಡದೊಳಗ 101 ಧರ್ಮರ ಪಂಕ್ತಿ
ಹೌದು. ಸಾಗಿ ನಡೆದಿತ್ತು.
ಊಟ ಸಾಗಿ ನಡೆದಿತ್ತು ಅಂತ ನೀವೆಲ್ಲಾರು ಹೇಳ್ತೀರಿ.
ಹೌದು ಹೇಳ್ತೀರಿ.
ಮುಮ್ಮೆಟ್ಟ ಗುಡ್ಡದಾಗ 101 ಮಂದಿ ಧರ್ಮರ ಪಂಕ್ತಿ ಊಟಕ್ಕೆ ಕುಂತಿದ್ರು ಅಂತ ನೀವು ಹೇಳ್ತೀರಿ.
ಹೇಳ್ತೀರಿ.
ಆದ್ರ ಕೆರೆ ಸಿದ್ಧ,
ಹಾ. ಕೆರೆಸಿದ್ದ.
ಐನಾಪುರ ಕೆರೆ ಸಿದ್ಧ ಯಾರ ಮಗ ಇವ?
ಹೌದು. ಯಾರ ಮಗ?
ಬುಳ್ಳೋಗ ಸಿದ್ಧನ ಮಗ.
ಹೌದೌದು.
ಬುಳ್ಳೋಗ ಸಿದ್ಧನ ಮಗ ಐನಾಪುರ ಕೆರೆ ಸಿದ್ಧ.
ಹಾ. ಹೌದು.
ಇಲ್ಲಿ ಶ್ರಾಪ ಯಾರು ಕೊಟ್ರು
ಶ್ರಾಪ್ ಯಾರು ಕೊಟ್ರು?
ಹೇಳಿದ್ರವ್ರು?
ಹೇಳಿದ್ರು.
ಐನಾಪುರ ಕೆರೆ ಸಿದ್ಧಗ ಶ್ರಾಪ ಆಗ್ಯದ.
ಹಾ. ಆಗ್ಯದ.
ಏನಂತಾಗ್ಯದ?
ಏನಂತಾಗ್ಯದ?
ಅಗಶಿ ದಾಟಿ ನೀವು ಹೊರಗೆ ಬರಬೇಡ, ಶ್ರಾಪ ಆಗ್ಯದ.
ಬರಬೇಡ. ಹೌದು.
ಮತ್ತಿಲ್ಲರ 101 ಮಂದಿ ಧರ್ಮರ ಪಂಥ ಸಾಗ್ಯದ ಅಂತ ಹೇಳ್ತೀರಿ.
ಹೇಳ್ತೀರಿ.
ಅಲ್ಲರ ಅಗಸಿ ದಾಟಿ ಹೊರಗೆ ಬರಬೇಡತ್ತ ಶ್ರಾಪ ಆಗ್ಯದ.
ಆಗ್ಯದ.
ಮತ್ತ ಅವ ಏನ್ ಹೊರಗೆ ಬಂದಾನೋ ಇಲ್ಲೋ?
ಇಲ್ಲ.
ಮತ್ತಿಲ್ 101 ಧರ್ಮರ ಪಂಥ ಹೆಂಗ ಸಾಗಿತ್ತು?
ಸಾಗ್ತು
ಇದು ಸುಳ್ಳೇನು ಅದು ಸುಳ್ಳು, ಏನ್ ಅದು ಕರೆಯೋನ್ ಇದು ಕರೆಯೋ ಕೇಳ್ಯಾರ.
ಅಂತ ಕೇಳ್ಯಾರ ಅವರು.
ಬಹಳ ಸಂತೋಷದ ವಿಷಯ ಅದ, ಇದೇನ್ ತಪ್ಪಿಲ್ಲ.
ಹೌದು. ಹಾ.
ಯಾಕಂದ್ರ ಸಂಶಯ ಬಂದು ಕೇಳೋದಕ್ಕ ಸಿದ್ಧಾಟಿಗೆ ಅಂದಾರ, ಹೌದಿಲ್ಲ?
ಹೌದು. ಎಲ್ಲಿ ಮಾತು ಬರ್ತಾವ
ಎಲ್ಲಿ ಮಾತ ಅಡಕಿರ್ತದ ನೋಡು, ಅದಕ್ ಸಿದ್ಧಾಟಿಗೆ ಅಂದಾರ.
ಅಲ್ಲಿ ಕೇಳೋದ. ಹೌದು.
ಇರ್ರಿ, ಅವ್ರಿಗೆ ಏನೋ ಮಾತ ಒಂದು ವಿಷಯದೊಳಗ ಒಂದು ಅಡಕಾಗ್ಯದ.
ಹಾ.
ಕೇಳ್ಯಾರ ಅವರು.
ಕೇಳ್ಯಾರ.
ಇಲ್ಲಿ ಏನು ವಿಷಯ ಎಷ್ಟೇ, ಅದು ಬಹಳ ದೂರ ಒಯ್ದಿಲ್ಲ.
ಹೌದು.
ಐನಾಪುರ ಕೆರೆ ಸಿದ್ಧಗ ಶ್ರಾಪ ಆಗಿದ್ದ ಖರೆ, ಶ್ರಾಪ ಆಗಿದ್ದ ಖರೆ.
ಕೆರಿಸಿದ್ದಾಗ ಖರೆ. ಹೌದು.
ಆದ್ರ ಗುಡ್ಡದ ಮ್ಯಾಲ ಪಂಕ್ತಿ ಮುಗ್ದಿಂದ ಶ್ರಾಪ ಆಗ್ಯದ.
ಹಾ. ಪಂಕ್ತಿ ಮುಗಿದಿಂದ ಊಟ ಮುಗಿದ ಮೇಲೆ ಶ್ರಾಪ ಆಗ್ಯದ.
ಊಟ ಮುಗದದ, ಎಲ್ಲ ಅಲ್ಲಿ ಪಂಕ್ತಿ ಸಾಗಾಗ್ಯದ.
ಹಾ. ಹಾ.
ಅದು ಎಲ್ಲ ಕಾರ್ಯ ಮುಗಿದಿಂದ ಮುಂದೆ ಅವು ಶ್ರಾಪ ಆಗ್ಯದ.
ಅಲ್ಲಿ ಊಟ ಆಗಿದ್ದು ಕರೆ, ಮುಂದೆ ಶ್ರಾಪ ಆಗಿದ್ದು ಕರೆ, ಎರಡು ಕರೆ.
ಎಡ್ಡು ಕರೆ ಅನ್ನದ.
ಆದ್ರೆ ಊಟ ಆದ್ಮೇಲೆ ಶ್ರಾಪ ಆಗ್ಯದ.
ಊಟ ಆದ ಮ್ಯಾಲ ಧರ್ಮರ ಪಂಕ್ತಿ ಎಲ್ಲ ಕಾರ್ಯಕರ್ತಕ ಮುಗಿದ ಮ್ಯಾಲ ಅವಾಗ ಕೆರೆ ಸಿದ್ಧಗ ಮುಂದೆ ಶ್ರಾಪ ಆಗ್ಯದ.
ಶ್ರಾಪ ಆಗ್ಯದ.
ನಿಮಗೆ ಸಿದ್ದು ಅನ್ನೋರ ವಿಷಯ ಇಷ್ಟೇ ನಿಮ್ಮದು ಕುಲ್ಲ.
ಕುಲ್ಲ.
ಮತ್ತ ಇದು ಅಲ್ಲ ಅಂದ್ರ ಇದು ನಂದೇ ಕರೆ ಅದತ್ತೆ, ನಂದೇನಿಲ್ಲ.
ಹೇಳ್ರಿ, ಮುಚ್ಚಿಟ್ಕೊಂಡು ಹೋಗ್ಬೇಡ್ರಿ, ಹೇಳ್ರಿ.
ಯಾಕಂದ್ರ ಒಂದ್ ಊರಿಗೆ 108 ದಾರ ಅದ.
ಅದಾವ ಅದಾವ್.
ಈ ಆಳೂರ್ಕ್ ಬರ್ಬೇಕಾರ ಒಂದೇ ರೂಟ್ ಇಲ್ಲ ಅಂತ ಇಲ್ಲ,
9 ರೂಟ್ ಅದಾವ ಆಳೂರ್ಕ್ ಬರ್ಬೇಕಾದ್ರ.
ರೂಟ್ ಬಾಳ ಅದಾವ.
ಹ್ಮ್.
ನಾವೊಂದ್ ರೂಟಿಲೆ ಅವ್ರು, ನೀವೊಂದ್ ರೂಟಿಲೆ ಬರೋವ್ರ ಅದೀರಿ.
ಹೌದು.
ಅದಕ್ಕ ಇದು ಅಲ್ಲ ಅಂದ್ರ ಇದು ಅಲ್ರಿ ಹಿಂಗಾದ ಅಂತ ಹೇಳಿದ್ರ ನಮ್ಮದೇನೇನ ಅಭ್ಯಂತರ, ಅದಕ್ಕೇನು ತಕರಾರಿಲ್ಲ.
ತಕರಾರಿಲ್ಲ. ಹೌದು.
ಇರ್ಲಿ, ಇನ್ನ ಅವರು ಕೇಳ್ಯಾರ, ನೀವು ಕೇಳ್ರಿ ಅಂತ ಎಲ್ಲಾರು ಒಪ್ಪಿಗೆ ತಪ್ಪ, ನಾವು ಅವ್ರು ಒಂದು ಕೇಳ್ತೀವಿ.
ನೀವು ಕೇಳ್ರತ್ತೇಳಿ ಕಲ್ಲ ಕೊಡು ಕೊಟ್ಟಾಳಂದ್ರ ಮಲ್ಲ ದೋಸೆ ಕೊಡ್ಲೇಬೇಕು, ಕೊಡ್ಲೇಬೇಕು, ಋಣ ಮುಟ್ಟಿಸ್ಬೇಕಾಕಿಂದು.
ನೀ ಅವ್ರನ್ನ ಕೇಳು, ನನ್ನೇನ್ ಕೇಳ್ತಿ?
ಕೇಳೇ ಬಿಡ್ರಿ ಅಂದಾರ ಅವ್ರು. ಅವಾಗ ಒಮ್ಮೆ ಹೇಳ್ಯಾರ ಅವರು.
ಕೇಳೋದು
ಅವ್ರು ಒಂದು ಕೇಳಿ, ನೀವು ಒಂದು ಕೇಳಿ.
ಹೆಂಗ ಕೇಳುದದ?
ಹೆಂಗ್ ಕೇಳ್ದವ?
ಒಂದು ಊರೊಳಗ,
ಒಂದು ಊರೊಳಗ
ಒಂದ ಊರೊಳಗ ಹಾಲು ಮತದೊಬ್ಬ ಸಿದ್ಧ ಅದಾನ.
ಹಾ ಸಿದ್ಧದಾನ.
ಸಿದ್ಧ ಅದಾನ. ಇದು ಸಿದ್ಧಾಟಿಗೆ ಮತ್ ಲೇಖತ್ ನೀವು ನನ್ನ ಜೋಡಿ ಜಗಳ ಮಾಡಿರಿ.
ಹಾ ಹೌದು
ಸಿದ್ಧಾರ್ಥಿ ಒಳಗ ಹಾಲು ಮತದ ಒಬ್ಬ ಸಿದ್ಧ, ಒಂದು ಊರೊಳಗ ಒಬ್ಬ ಸಿದ್ಧನ ದರ್ಶನಕ್ಕ ಮಾಳಿಂಗರಾಯ ಬೀರದೇವ್ರ ಆ ಊರಾಗ ಹಾಲು ಮತ್ತ ಸಿದ್ಧನ ದರ್ಶನಕ್ಕ ಬೀರದೇವರ ಮತ್ತು ಮಾಳಿಂಗರಾಯ ಕೂಡಿ ರಾತ್ರಿ 12 ಗಂಟೆಗೆ ಬೆಟ್ಟಿಗೆ ಹೋಗ್ತಾರ.
ಹೌದು. ದರ್ಶನಕ ಬೀರ್ ದೇವ್ರ. ಹಾ ಬೆಟ್ಟಿಗೆ ಹೋಗ್ತಾರ.
ರಾತ್ರಿ 12ಕ್ಕ, ಒಟ್ಟ 12 ಮಧ್ಯರಾತ್ರಿ ಒಳಗ, ಮಧ್ಯರಾತ್ರಿ ಒಳಗ ಹೋಗಿ ಆ ಹಾಲು ಮತ್ತ ಸಿದ್ಧನ ಬೆಟ್ಟಿಗೆ ಮಾಳಿಂಗರಾಯ ಬೀರದೇವ್ರ ಇಬ್ರು ಕೂಡಿ ಹೋಗ್ತಾರ.
ಹಾ ಮಧ್ಯರಾತ್ರಿ, ಮಧ್ಯರಾತ್ರಿ ಬಾರಾಕ. ಹೌದು.
ಹೋಗಿ ಬೆಟ್ಟಿ ಕೊಡ್ತಾರ.
ಕೊಟ್ಟ ಮೇಲ.
ಕೊಟ್ಟ ಮೇಲೆ ಹಾಲ ಬಾಲ ತಗೋತಾರ.
ಹಾ
ಏನೋ ಹಾಲು ಮತ್ತ ಸಿದ್ಧ ಮತ್ತು ಮಾಳಿಂಗರಾಯ ಬೀರದೇವ್ರ ಹಾಲ ಬಾಲ ತಗೋತಾರ.
ಹೌದು.
ಬರೇ ದೇವ್ರುಗಳು ಅಟ್ಟೆ ತಗೊಳಲ್ಲ, ಬಂದಂತ ಭಕ್ತರಿಗೆ ಕೂಡ ಅವ್ರ ಆಲಬಾಲ ಕೊಡ್ತಾರ.
ಹಾ ಹೌದು ಕೊಡ್ತಾರ.
ಅದು ಯಾವ ಊರಾಗ ಅವ ಹಾಲು ಮತ್ತ ಸಿದ್ಧ ಯಾರು, ಯಾವ ಊರ, ಯಾವ ತಾಲೂಕ, ಯಾವ ಜಿಲ್ಲಾ
ಹಾ ಸಿದ್ಧಾರು ಇಟ್ಟು ಹೇಳಿದ್ರ ನಮ್ಮ ಉತ್ತರ ಕುಲ್ಲ ಹಾ ಹೌದು.
ಹೇಳ್ತಾರ ಅವ್ರು. ಶಾನ್ಯರ್ ಅದಾರ. ಇರ್ಲಿ, ಈಗ ಬಹಳ ಮಾತಾಡುವಂತ ವಿಶೇಷ ಬೇಡ.
ಹಾ
ಆ ನನ್ನ ತಾಯಿ ಬಳಗ ಬಹಳ ಚಂದ ಕೂಡ್ಯದ.
ಕುಡಿಯೋದು ಕುಡಿಯೋದು ಕುಡಿಯೋದು.
ಅವ್ವನ ಬಳಗದ ಮ್ಯಾಲ ಒಂದು ನಾಲ್ಕೇ ನಾಲ್ಕು ಚಾಲ ಹಾಡಿ ಮತ್ತೆ ನಮ್ಮ ಸರ್ಜೋಡಿ ಕಲಾವಿದರಿಗೆ ಪಾಳಿ ಕೊಡು.
ಚಾಲ್ ಹಾಡಿ. ಆಯ್ತಾಯ್ತು. ಹಾ.